ನೆರೆ ಸಂತ್ರಸ್ತರನ್ನ ಕುಟುಂಬದ ಸದಸ್ಯರೆಂದು ತಿಳಿದು ತಾಲೂಕಿನ ಎಲ್ಲ ಅಧಿಕಾರಿಗಳು ಕಾರ್ಯನಿರ್ವಹಿಸಬೇಕು ಅಂತ ಶಾಸಕ ಲಕ್ಷ್ಮಣ ಸವದಿ ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದ ತಾಲೂಕು ಪಂಚಾಯತ್ ಕಾರ್ಯಾಲಯದಲ್ಲಿ ಪ್ರವಾಹ ಎದುರಿಸಲು ಅಧಿಕಾರಿಗಳ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಸಂತ್ರಸ್ತರು ತಮ್ಮ ಸ್ವಂತ ಕುಟುಂಬದ ಸದಸ್ಯರು ಅಂತ ತಿಳಿದು ಎಲ್ಲ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕಾರ್ಯವನ್ನ ನಿರ್ವಹಿಸಬೇಕು. ಕಾಳಜಿ ಕೇಂದ್ರಗಳಲ್ಲಿ ಸರಿಯಾದ ಸಮಯಕ್ಕೆ ಊಟದ ವ್ಯವಸ್ಥೆ ಜೊತೆಗೆ ಸಂತ್ರಸ್ತರು ಉಳಿದುಕೊಳ್ಳಲಿಕ್ಕೆ ಹಾಸಿಗೆ, ಹೊದಿಕೆ, ಕುಡಿಯುವ ನೀರು ಇನ್ನಿತರ ವ್ಯವಸ್ಥೆಗಳನ್ನು ಸರಿಯಾಗಿ ನಿಭಾಯಿಸಬೇಕು. ಸರ್ಕಾರದಿಂದ ಎಷ್ಟು ಬರುತ್ತೋ ಅಷ್ಟು ಸೌಲಭ್ಯಗಳನ್ನು ಸಂತ್ರಸ್ತರಿಗೆ ತಲುಪಿಸೋಣ. ಇನ್ನುಳಿದ ಸೌಲಭ್ಯ ಬೇಕಾದರೆ ನಾನು ನನ್ನ ಸ್ವಂತ ಖರ್ಚಿನಲ್ಲಿ ಇನ್ನುಳಿದ ಸೌಲಭ್ಯಗಳನ್ನು ನೀಡಲಿಕ್ಕೆ ಸದಾ ಸಿದ್ಧವಾಗಿದ್ದೇನೆ. ಈ ಪ್ರವಾಹವನ್ನು ಎಲ್ಲರೂ ಕೂಡಿ ನಿಭಾಯಿಸುವ ಅಂತ ಕರೆಯನ್ನ ಕೊಟ್ಟರು. ಇದೇ ಸಂದರ್ಭ ಪ್ರೊಫೆಷನರಿ ಡಿಸಿ ಹಾಗೂ ಅಥಣಿ ತಹಸೀಲ್ದಾರ್ ವಾಣಿ ಯು, ಯೋಜನಾ ನಿರ್ದೇಶಕ ರವಿ ಬಂಗೇರಪ್ಪ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಶಿವಾನಂದ್ ಕಲ್ಲಾಪುರ, ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, News Fast Chikkodi.
ನೀವು ಮನೆ ಮಠ ನೋಡ್ತಲೇ ಬಿಡ್ಬೇಕು. ನಾನು ನಿಮ್ಮ ಜೊತೆಗೆ ನದಿ ಇಳಿ ತನಕನೂ ನಾನು ನಿಮ್ಮ ಜೊತೆಗೆ ಇರ್ತೀನಿ. ನೀವು ಎಲ್ಲಿ ಮಾಡ್ಕೋತೀರಿ ಅಲ್ಲೇ ಮಾಡ್ಕೋತೀನಿ, ನೀವು ಎಲ್ಲಿ ತಿರುಗಾಡ್ತೀರಿ ನಿಮ್ಮ ಜೊತೆಗೆ ತಿರುಗಾಡ್ತೀನಿ. ಆದ್ರೆ ಇದನ್ನ ಬಹಳ ದೊಡ್ಡ ಸವಾಲು ಅಂತ ನೀವು ತಗೊಳ್ಳಿ. ಜನ ಹಿಂಗ ಅನ್ಬೇಕಲ್ಲ, ಅಧಿಕಾರಿಗಳು ನಮ್ಮ ಮನೆ ಒಳಗೆ ನಮ್ಮ ಪೋಷಕರೇ ನಮ್ಮನ್ನ ಆ ತರ ಸೇವೆ ಮಾಡಿಲ್ಲ. ನಮ್ಮನ್ನು ಹೋದ ಮೇಲೆ ನಮ್ಮ ಮನೆಯವ್ರಿಗಿಂತಲೂ ಹೆಚ್ಚು ಕಾಳಜಿ ಮಾಡ್ರು. ನಮಗೆ ಯಾವುದೇ ತರದ ಒಂದು ಸಣ್ಣ ತೊಂದರೆನೂ ಆಗಲಿಲ್ಲ ಅನ್ನುವಂಥದ್ದು ಈ ಫ್ಲಡ್ ಎಲ್ಲ ಇಳಿದ ಮೇಲೆ ಮಂದಿ ಜನ ಮಾತಾಡ್ತಾರೆ. ಬೇರೆ ತಾಲೂಕದವ್ರು ಅನ್ಬೇಕು, ಅಥಣಿ ತಾಲೂಕದಾಗ ಈ ಫ್ಲಡ್ ಬಂದಾಗ ವ್ಯವಸ್ಥೆ ಅಲ್ಲಿ ಆದಾಗ ಇನ್ ಬೇರೆ ಯಾವ ತಾಲೂಕದಲ್ಲಿ ಆಗ್ಲಿಲ್ಲ ಅನ್ನುವಂಥದ್ದು ಅದಾಗ್ಬೇಕು. ಸರ್ಕಾರದಿಂದ ಏನು ಕೊಡ್ತಾರೆ ಅದನ್ನೆಲ್ಲ ಸವಲತ್ತು, ಸರ್ಕಾರದಲ್ಲಿ ಕೊಡದೇ ಇರತಕ್ಕಂಥ ಸವಲತ್ತು ಏನಾದ್ರೂ ನಿಮಗೆ ತೊಂದರೆ ಆದ್ರೆ ಅದನ್ನ ಸ್ವಂತ ಖರ್ಚಿನಿಂದ ಕೊಡ್ತೀನಿ. ಅದಕ್ಕೆ ಯಾವುದೇ ತರದ ನಮ್ಮ ಕ್ಷೇತ್ರದ ಜನರಿಗೆ ತೊಂದರೆ ಆಗಲ್ಲ. ಸರ್ಕಾರ ಏನ್ ಬರ್ತೈತೆ ಬಳಸ್ಕೊಡಿ. ಅದು ಮೇವು ಇರ್ಬೋದು, ಊಟದ ಇರ್ಬೋದು, ಸಣ್ಣ ಮಕ್ಕಳಿಗೆ ಹಾಲು ಇರ್ಬೋದು, ಜನರಿಗೆ ಮೂಲಭೂತ ಸವಲತ್ತುಗಳನ್ನು ಕೊಡಾಕ ಅಲ್ಲಿ ಏನ್ ಸಿಗ್ತದ ಅದನ್ನ ತಗೊಳ್ರಿ. ಯಾವ್ದು ತಗೊಳಕ್ ಬರಲ್ಲ, ಅದು ನಮ್ಗೆ ಅವಕಾಶ ಇಲ್ಲ ಅಂತ ಹೇಳಿ ಜನರಿಗೆ ಮಾತ್ರ ಅದು ಅವಶ್ಯಕತೆ ಇತ್ತು ಅಂತಂದ್ರೆ ಅದನ್ನ ನನಗೆ ನೇರವಾಗಿ ಹೇಳಿದ್ರೆ ಅದನ್ನ ಕೊಡುವಂತ ಕೆಲಸ ಮಾಡ್ತೀನಿ. ಆದ್ರೆ.